ಹಲೋ ಎವ್ರಿವನ್, ಹತ್ತನೇ ಪ್ರಶ್ನೆಯನ್ನ ನೋಡೋಣ. ಸತುವಿಗೆ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ ಬೆರೆಸಿದಾಗ ಬಿಡುಗಡೆಯಾಗುವ ಅನಿಲ. ಸೊ ಇಲ್ಲಿ ನಡೀತಾ ಇರುವಂತಹ ಕ್ರಿಯೆಯನ್ನ ನಾವು ಗಮನಿಸಿದ್ರೆ ಸತು ಒಂದು ಲೋಹ, ಲೋಹದ ಜೊತೆಯಲ್ಲಿ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ, ಅಂದ್ರೆ ಲೋಹ ಮತ್ತು ಆಮ್ಲದ ವರ್ತನೆ. ಈ ಕ್ರಿಯೆ ನಡ ನಡೆದಾಗ ಲೋಹ ಮತ್ತೆ ಆಮ್ಲ ಪರಸ್ಪರ ವರ್ತಿಸಿದಾಗ ನಮಗೆ ಲವಣ ಮತ್ತೆ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗೋದನ್ನ ನಾವು ನೋಡಬಹುದು. ಯಾವಾಗೆಲ್ಲ ನಾವು ಲೋಹ ಮತ್ತೆ ಆಮ್ಲ ಪರಸ್ಪರ ವರ್ತಿಸ್ ವರ್ತಿಸೋದನ್ನ ನೋಡ್ತೀವೋ ಆಗ ಆಮ್ಲ ಲೋಹ ಲವಣ ಮತ್ತೆ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗೋದನ್ನ ನಾವಿಲ್ಲಿ ನೋಡಬಹುದು. ಹಾಗಾಗಿ ಇಲ್ಲಿ ಸರಿಯಾದಂತಹ ಆಯ್ಕೆ ಆಪ್ಷನ್ ಸಿ ಹೈಡ್ರೋಜನ್. ಇದು ಲೋಹ ಮತ್ತೆ ಆಮ್ಲದ ವರ್ತನೆ ಆಗಿರೋದಕ್ಕೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದನ್ನ ನಾವಿಲ್ಲಿ ನೋಡಬಹುದು.